ಜಯರಾಮ್ ಕೃಷ್ಣ. ಇದು Chikmagalur ಇನಲ್ಲಿರುವಂಥ ದೇವಿರಮ್ಮ ದೇವಸ್ಥಾನ. ಈ ಬೆಟ್ಟಕ್ಕೆ ಪ್ರತಿ ವರ್ಷ ದೀಪಾವಳಿಯಂದು ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬೆಟ್ಟವನ್ನು ಹತ್ತುತ್ತಾರೆ.
ಜಾಗ
ಮೂಲ ದೇವಿಯ ಸ್ಥಳ ಇರೋದು ಆ ಬೆಟ್ಟದ ತುದಿಯಲ್ಲಿ ಅಂತೇಳಿ. ಆ ದಿನ ಬೆಟ್ಟ ಹತ್ತಿ ಇಳಿಯುವಂತಹ ಭಕ್ತಾದಿಗಳಿಗೆ ಆಶ್ರಮ ಕಡೆಯಿಂದ ನಾವು ಅನ್ನಪ್ರಸಾದದ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ರೋಡಿಗೆ ಪರವಾಗಿದೆ, ಭಕ್ತಾದಿಗಳಿಗೂ ಅನುಕೂಲಕರವಾಗಿದೆ. ನಾವು
ಪ್ರತಿ ಸಲವೂ ಕೂಡ ನಾವು ಅನ್ನಪ್ರಸಾದ ಮಾಡ್ತಾ ಇದ್ದೀವಿ. ಈ ಸಲ ಈ ಜಾಗದಲ್ಲಿ ಮಂಡಲ ಪಂಚಾಯಿತಿಯವರು ಜಾಗ ತೋರಿಸಿದ್ದಾರೆ, ಇಲ್ಲಿ ಮಾಡಿ ಅಂತ. ಜಾಗ ಏನು ವಿಶಾಲವಾಗಿದೆ, ತುಂಬ ಸುಂದರವಾಗಿದೆ. ಬೆಟ್ಟಕ್ಕೆ ಪೂರ್ತಿ ಎದುರಾಗಿ ಇದೆ, ರೋಡು ಸೈಡೇ ಇದೆ. ಇದೇ ರೋಡಲ್ಲೇ ಭಕ್ತಾದಿಗಳು ಬೆಟ್ಟ ಹತ್ತಕ್ಕೆ ಹೋಗ್ತಾ ಇರ್ತಾರೆ. ಆದರೆ ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ, ಆ ದಿವಸ ಹೆಜ್ಜೆ ಹಾಕೋದಕ್ಕೂ ಕೂಡ ಜಾಗ ಇಲ್ಲ ಅಂತಾರಲ್ಲ, ಅಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಓಡಾಡೋದ್ರಿಂದ ನಾವು ಈ ಸೈಟ್ವರೆಗೆ ಅನ್ನಪ್ರಸಾದವನ್ನ ತಗೊಂಡೋಗೋದೇ ತುಂಬ ಕಷ್ಟ ಆಗ್ಬಿಡುತ್ತೆ. ಈ ಎದುರು ಕಾಣ್ತಾ ಇರೋದೇ ರೋಡು. ನಾವೇನೋ ನಮ್ಮ ಜಾಗವನ್ನ ಗುರ್ತಾಕೊಳ್ತಾ ಇದ್ದೀವಿ, ಆದರೆ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇಲ್ಲಿ ಜಾಸ್ತಿ ಇರೋದ್ರಿಂದ ಆ ದಿವಸ ಎಲ್ಲ ಏಳೆಂಟು ಕಿಲೋಮೀಟ್ರ್ ಹಿಂದೆನೇ ವೆಹಿಕಲ್ಸ್ ಎಲ್ಲ ನಿಲ್ ನಿಲ್ಲಿಸ್ಬಿಟ್ಟಿರ್ತಾರೆ. ಯಾವುದಕ್ಕೂ ಯಾವ ಯಾವ ಕಾರಣಕ್ಕೂ ಕೂಡ ವೆಹಿಕಲ್ ಬಿಡೋದಿಲ್ಲ. ನಾವು ಪ್ರಸಾದ ತರೋದೇ ಕಷ್ಟ ಆಗ್ಬಿಡುತ್ತೆ. ಈ ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಎದುರು ಕಾಣ್ತಾ ಇರೋದೇ ದೇವಿರಮ್ಮವರ ಬೆಟ್ಟ, ಅವರ ಮೂಲ ನಿವಾಸ ಸ್ಥಳ ಅದು.
ಎಲ್ಲ ಮಾರ್ಕ್ ಮಾಡಿದ್ದಾರೆ, ಅವ್ರವ್ರ ಜಾಗನ.
ಹಾಗಾಗಿ ಪ್ರತಿ ಈ ಅಮಾವಾಸ್ಯೆಗೆ, ದೀಪಾವಳಿ ಅಮಾವಾಸ್ಯೆಗೆ ಭಕ್ತರು ಮೇಲೆ ಹತ್ತುತ್ತಾರೆ.
ಈಗ ನಾವು ಏನಪ್ಪಾ ಅಂತಂದ್ರೆ ನಮ್ಮ ಜಾಗನ ಗುರ್ತು ಹಾಕೊಳ್ತಾ ಇದ್ದೀವಿ.
ಇದು ಬೆಟ್ಟ ಹತ್ತೋದು ಕೂಡ ತುಂಬ ಕಷ್ಟ. ಪ್ರತಿ ದೀಪಾವಳಿಗೆ ಮಳೆ ಆಗ್ತಾನೆ ಇರುತ್ತೆ, ಹಾಗಾಗಿ ತುಂಬ ಕೆಸರಾಗಿರುತ್ತೆ ಬೆಟ್ಟ, ಜಾರಿಕೆ ಬಹಳ ಜಾಸ್ತಿ ಇರುತ್ತೆ.
ಬೆಟ್ಟಕ್ಕೆ ಹತ್ತಿ ಬರುವಂತಹ ಭಕ್ತರಿಗೆ ಆ ದಿವಸ ಅನ್ನದಾನ ಇರ್ತಾರೆ.
ಎಂಟು ಕಿಲೋಮೀಟ್ರ್ ಹತ್ತಬೇಕು. ಮೇಲೆ ಹೋದ ನಂತರ ಅಲ್ಲಿ ಏನು ವಿಶಾಲವಾದ ಜಾಗ ಅಂತ ಏನೂ ಇಲ್ಲ.
ಪಂಚಾಯತ್ ಬೇಕಾಗಿದ್ದಾರೆ, ಆರತಿ
ಆ ಗ್ರಾಮದ ನಿಯಮ ಪ್ರಕಾರ ಇಲ್ಲಿ ಗ್ರಾಮಸ್ಥರು ಉಪವಾಸ ಇದ್ಕೊಂಡು ಬೆಟ್ಟ ಹತ್ತಿ ಇಳಿತಾರೆ.
ನಾವು ಆರಿಸ್ಕೊಂಡಾಗಿದೆ. ಹತ್ಕೊಂಡು ಇಲ್ಲಿ ಹಾಕ್ತೀವಿ.
ಸಂಜೆ ಆಮೇಲೆ ಬೆಟ್ಟದಲ್ಲಿ ದೇವಿ ವಾಸವಾಗಿರುವಂಥ ಜಾಗಕ್ಕೆ ಅಂತ ಹೇಳಿ ಆರತಿ ಎತ್ತಾರೆ.
ಇಲ್ಲಿ ಒಂದು ದೊಡ್ಡ ಜಾಗನ ಹಾಕ್ತಾ ಇದ್ದೀವಿ.
ಇದಿಲ್ಲಿ ಇದು ರೂಢಿ ಪದ್ಧತಿ.
ಹೊಡೆದು ಹಾಕಿದಾರಲ್ಲ ಅವರು, ಏನು
ಈಗ ತುಂಬಾ ಪ್ರಚಾರ ಆಗಿರೋದ್ರಿಂದ ಭಕ್ತಾದಿಗಳು ಸಿಕ್ಕಾಬಟ್ಟೆ ಬರ್ತಾರೆ.
ಅಲ್ಲ, ಆಚೆ ಹೌದು ಅಂತ
ಇಲ್ಲೆಲ್ಲರೂ ಗ್ರೌಂಡಲ್ಲಿ ಮಾರ್ಕ್ ಮಾಡಿದ್ದು ನೋಡಿದ್ರೆ ಆ ಬಹುಶಃ ಕಮರ್ಷಿಯಲ್ ಅಂಗಡಿಗಳಿಗೆ ಅಂತ ಅನ್ಸುತ್ತೆ.
ನಲ್ಲಿ ಪೈಪ
ಹಾಗಾಗಿ ಎಲ್ಲರೂ ಕೆಲವರೆಲ್ಲ ಬೌಂಡ್ರಿ ಹಾಕೊಂಡ್ ಬಿಟ್ಟಿದ್ದಾರೆ.
ಪೈಪಲ್ಲ ಪೈಪಲ್ಲ ಮಾರ್ಕೆ.
ನಾವು ಜಾಗ ಬದಲಾಯಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ. ಇದೇ ದೇವಿರಮ್ಮ ಅವರ ದೇವಸ್ಥಾನ. ಇದು ಊರಲ್ಲಿರೋದು, ಬೆಟ್ಟದಲ್ಲಿರೋದಲ್ಲ. ಬೆಟ್ಟದಲ್ಲಿ ವರ್ಷಕ್ಕೆ ಒಂದೇ ದಿನ ಮಾತ್ರ ದರ್ಶನದ ಅವಕಾಶ. ಮಿಕ್ಕಂತೆ ಇದೇ ದೇವಸ್ಥಾನ, ಅಂದ್ರೆ ಊರಲ್ಲಿರುವಂತ ಈ ದೇವಸ್ಥಾನದಲ್ಲಿ ವರ್ಷ ಇಡೀ ದೇವಿಯ ದರ್ಶನ ಆಗ್ತಾ ಇರುತ್ತೆ. ಇಲ್ಲೇ ಪೂಜೆ ನಡೀತಾ ಇರುತ್ತೆ. ಬೆಟ್ಟಕ್ಕೆ ಮಾತ್ರ ಒಂದೇ ಒಂದು ಸಲ ಹತ್ತುತ್ತಾರೆ. ಈ ದೇವಸ್ಥಾನ ಕೂಡ ಪ್ರಕೃತಿಯ ಮಡಿಲಲ್ಲಿ ತುಂಬಾ ಸುಂದರವಾಗಿದೆ. ಹಚ್ಚ ಹಸಿರಿನಿಂದ ಸುತ್ತುವರೆದಿದ್ದು ನೋಡೋದಕ್ಕೆ ತುಂಬಾ ಖುಷಿ ಅನ್ಸುತ್ತೆ. ಬೆಟ್ಟ ಕೂಡ ಇಲ್ಲಿಂದ ಕೈಲಾಸವೇನೋ ಅನ್ನೋ ತರ ಕಾಣಿಸುತ್ತೆ. ದೇವಿರಮ್ಮ ಅವರ ಬೆಟ್ಟ ತುಂಬಾ ಚೆನ್ನಾಗಿದೆ. ಇವತ್ತಿಲ್ಲಿ ಮೋಡದ ವಾತಾವರಣ ಆದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ.
ನಾವು ಕೂಡ ಪ್ರಸಾದಕ್ಕೆ ಒಂದು ವಾರದ ಮುಂಚೆಯಿಂದಲೇ ತಯಾರಿ ಶುರು ಮಾಡ್ಕೊಳ್ಬೇಕಾಗತ್ತೆ. ಈ ಸಲ ಟೊಮೆಟೊ ರೈಸು ಮತ್ತೆ ಬೂಂದಿ, ಮಜ್ಜಿಗೆ ಪ್ರಸಾದ ಅಂತ ಅಂದ್ಕೊಂಡಿದ್ದೀವಿ. ಪ್ರಸಾದದ ಬೂಂದಿಗೆ ತಯಾರಿ ಸ್ವಾಮೀಜಿಯವರು ಮಾಡ್ಕೊತಾ ಇದ್ದಾರೆ. ಇದು ಹತ್ತು ಕೆ ಜಿ ಕಡಲೆ ಹಿಟ್ಟು ಈಗ ಕಲಿಸ್ತಾ ಇರೋದು. ಒಂದು ಅರವತ್ತು ಕೆ ಜಿಯಷ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ದೇವರಿಗಾಗ್ಲಿ ಭಕ್ತರಿಗಾಗ್ಲಿ ನಾವು ಭಟ್ರನ್ನ ಕರ್ಕೊಂಬಂದು ಅಥವಾ ಅಡಿಗೆಯವ್ರನ್ನ ಕರೆಸಿ ಯಾವುದೇ ಪ್ರಸಾದ ಮಾಡೋದಿಲ್ಲ. ನಾವೇ ಕೈಯಾರೆ ಮಾಡ್ತೀವಿ, ಅದೆಷ್ಟೇ ದೊಡ್ಡ ಅಡುಗೆ ಆಗಿದ್ರು ಕೂಡ. ಇವಾಗ ಬೂಂದಿ ಕರಿತಾ ಇದ್ದೀವಿ. ಶುದ್ಧವಾದಂಥ ನಾವು ಆರ್ಡ್ರ್ ಕೊಟ್ಟು ಕಾಯಿಸಿ ತಂದಂಥ ತುಪ್ಪದಿಂದ ಈಗ ಭಕ್ತಾದಿಗಳಿಗೆ ಬೂಂದಿ ಮಾಡ್ತಾ ಇದ್ದೀವಿ. ಇನ್ನು ಫಂಕ್ಷನ್ನಿಗೆ ಐದು ದಿನ ಇದೆ. ಆದರೆ ನಾವಿದೆಲ್ಲ ಮಾಡ್ಕೊಳ್ಬೇಕಂದ್ರೆ ತುಂಬ ಟೈಮ್ ಹಿಡಿಸುತ್ತೆ. ಬೂಂದಿ ಕೂಡ ಒಂದೇ ದಿನಕ್ಕಾಗೋದಿಲ್ಲ. ಗಣೇಶ ಚತುರ್ಥಿಗೆ ದೊಡ್ಡ ದೊಡ್ಡ ಅಡುಗೆ ಆಗಿರುತ್ತೆ. ಅದಾದ ನಂತರ ಪಾತ್ರೆಗಳೆಲ್ಲ ಅಟ್ಟಕ್ಕೋಗಿ ರೆಸ್ಟ್ ಮಾಡ್ತಾ ಇರ್ತವೆ. ಇವಾಗೆಲ್ಲ ಎಬ್ಬಿಸಿ ಕೆಳಗೆ ಇಳಿಸ್ತಾ ಇದ್ದೀವಿ. ಮತ್ತೆ ಅವುಗಳ ಡ್ಯೂಟಿ ಶುರು ಆಗ್ತಾ ಇದೆ. ಸೇವಾ ಕಾರ್ಯ ನಾಲ್ಕು ಗಂಟೆ ಒಳಗೆ ಮುಗ್ದೋಗ್ಬಿಡುತ್ತೆ. ಆದ್ರೆ ಅದಕ್ಕೆ ತಯಾರಿ ಎಷ್ಟೊಂದು ಮಾಡ್ಕೊಳ್ಬೇಕು. ನಮ್ಮ ಲವಕುಶ್ ತುಂಬಾ ಬೊಗಳ್ತಾ ಇದ್ದಾರೆ ಪಾತ್ರೆಗಳ ಸೌಂಡಿಗೆ. ಲವಕುಶರು ಗೋಲ್ಡನ್ ರಿಟ್ರೀವರ್ಗಳು ಆಶ್ರಮದ ಸೇವೆಗೆ ನಿಯುಕ್ತರಾಗಿದ್ದಾರೆ. ಬೂಂದಿ ಕರಿಯೋದಕ್ಕೆ ಈಗ ಹಿಟ್ಟೆಲ್ಲ ಕಲಸ್ಕೊಂಡು ರೆಡಿ ಮಾಡ್ಕೊಂಡಾಗಿದೆ. ತುಪ್ಪ ಕಾಯೋದಕ್ಕೂ ಕೂಡ ಹಿಟ್ಟಾಗಿದೆ. ನಾವು ಏನ್ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯ ಅಲ್ಲ, ಆ ಕೆಲಸನ ಎಷ್ಟು ಶ್ರದ್ಧೆಯಿಂದ ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯ. ಪ್ರತಿಯೊಂದು ಕೆಲಸವೂ ಭಗವದರ್ಪಿತ ಭಾವದಿಂದ ಮಾಡಿದ್ದೇ ಆದ್ರೆ ಅದು ಕೂಡ ನಮ್ಮ ಅಧ್ಯಾತ್ಮ ಸಾಧನೆಗೆ ಕಾರಣವಾಗುತ್ತೆ, ಮನಃಶುದ್ಧಿಗೆ ಕಾರಣವಾಗುತ್ತೆ. ಹಾಗಾಗಿ ನಾವು ಎಲ್ಲ ಸೇವಾ ಕಾರ್ಯಗಳನ್ನ ಸ್ವತಃ ಮಾಡೋದಕ್ಕೆ ಬಯಸ್ತೀವಿ. ಇವತ್ತು ಮೂವತ್ತು ಕೆ ಜಿಯಷ್ಟು ಬೂಂದಿ ಮಾಡಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದಾರೆ ಸ್ವಾಮೀಜಿಯವರು. ಅದಕ್ಕಾಗಿ ಅವರು ಐದಾರು ಗಂಟೆ ಕೂತ್ಕೊಳ್ಬೇಕಾಗತ್ತೆ. ಅವರು ಅದನ್ನ ಮಾಡ್ತಾರೆ ಮತ್ತು ಮಾಡುವಾಗೆಲ್ಲ ಅವರು ಜಪ ಮಾಡ್ತಾ ಇರ್ತಾರೆ. ಹಾಗಾಗಿ ಪ್ರಸಾದ ಅಂತ ಹೇಳೋದೊಂದು ಅಷ್ಟೊಂದು ಪರಿಶುದ್ಧವಾಗಿ ಬರುತ್ತೆ. ಬೂಂದಿ ಕರ್ದಾಗಿದೆ. ಇಷ್ಟು ಕರಿಯೋದಕ್ಕೆ ನಾಲ್ಕೂವರೆ ಗಂಟೆ ಹಿಡಿಸ್ತು. ಸಕ್ಕರೆ ಪಾಕ ಈಗ ರೆಡಿ ಆಗ್ತಾ ಇದೆ. ಇದಾದ ತಕ್ಷಣ ಈಗ ಬಿಸಿ ಬಿಸಿ ಬೂಂದಿಗೆ ಮಿಕ್ಸ್ ಮಾಡೋದು. ಇನ್ನು ಎಷ್ಟೇ ಬೂಂದಿ ಮಾಡೋದು ಬಾಕಿ ಇದೆ, ಅದು ನಾಳೆ ನಾಡ್ದಾಗಿ ಮಾಡ್ತಾರೆ. ಇದ್ರ ಜೊತೆಗೆ ತಯಾರಿ ಎಂಬಂತೆ ಪ್ರಸಾದ ಸಾಗಿಸೋದಕ್ಕೆ ಈ ಥರ ಟ್ರಾಲಿಗಳನ್ನ ಮಾಡಿಸ್ಕೊಳ್ತಾ ಇದ್ದೀವಿ. ಅದನ್ನೆಲ್ಲ ಭಕ್ತರು ಮಾಡ್ತಾ ಇದ್ದಾರೆ. ನಮ್ಮ ಯುವಕರು ಉತ್ಸಾಹಿಗಳು ಟೀ ಶರ್ಟ್ ಕೂಡ ಮಾಡ್ತಾ ಇದ್ದಾರೆ ಆ ದಿವಸ ಸ್ವಯಂ ಸೇವಕರಿಗಾಗಿ. ಈ ಥರ ಬ್ಯಾನರ್ ವ್ಯವಸ್ಥೆಗಳೆಲ್ಲ ಮಾಡಬೇಕಾಗಿದೆ.
ದೇವಿಯ ಕೃಪೆಯಿಂದ ಎಲ್ಲ ಕಾರ್ಯಗಳು ಸಾಂಗವಾಗಿ ನೆರವೇರಿದ್ರೆ ಸಾಕು. ಆ ಥರ ಅಮ್ಮ ಆಶೀರ್ವಾದ ಮಾಡಲಿ ಅಂತೇಳಿ ಪ್ರಾರ್ಥಿಸ್ಕೊಳ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದೇ ನಮ್ಮ ಆಶಯ. ಜೈ ರಾಮಕೃಷ್ಣ.